ಸುಮಾ ಹಾಗೆ ಹಾಸಿಗೆ ಮೇಲೆ ಉರುಳಿದಳು. ಇಂದು ರಾತ್ರಿ ಅಭಿ ಫೋನ್ ಮಾಡುವುದಿಲ್ಲ ಅಂತ ಹೇಳಿದ್ದ. ಹಾಗೆ ಹಾಸಿಗೆ ಮೇಲೆ ಉರುಳುತ್ತಾ ನಿದ್ರೆ ಮಾಡಲು ಪ್ರಯತ್ನಿಸಿದಾಗ ನಿದ್ರೆ ಹತ್ತಲಿಲ್ಲ. ಕೊನೆಗೆ ಬಾಲ್ಕನಿಗೆ ಬಂದು ಚೇರ್ ಹಾಕಿಕೊಂಡು ಕುಳಿತಳು. ಪಕ್ಕದ ಮನೆ ಮುದುಕಿ ಹಾಡು ಹಾಕಿತ್ತು. ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ, ನಿನಗೆಂದು ಬರೆದ ಪ್ರೇಮದ ಓಲೆ, ಅದ ಓದಲು ಹರಿವುದು ಜೇನಿನ ಹೊಳೆ. ಎಂದು ಹಾಡು ಹತ್ತಿದಾಗ ಸುಮಾಳ ಮನದಲ್ಲಿ ಏನೋ ಹೇಳಿಕೊಳ್ಳಲಾರದ ಕಂಪನ. ಮಧುರತೆಯಿಂದ ಹಾಡುತ್ತಿದ್ದ ಹಾಡಿನಲ್ಲಿ ಮತ್ತು ಬರೆಸುವ ಸಾಲುಗಳು ಏನೋ ಮನದ ತುಂಬ ಬಯಕೆಯ ಬಳ್ಳಿಯಲ್ಲಿ ಆಸೆಯ ಹೂವುಗಳನ್ನು ಅರಳಿಸಿ ಯಾರಿಗೋ ತನ್ನನ್ನು ಸಮರ್ಪಿಸಿಕೊಳ್ಳುವ ಭಾವನೆ. ಅದನ್ನು ಕೇಳುತ್ತಿರುವಾಗ ಸುಮಾಳಿಗೆ ಒಂದು ವಿಷಯ ನೆನಪಾಯಿತು. ತನಗೆ ವೈಧವ್ಯ ಪ್ರಾಪ್ತವಾದಾಗಿನಿಂದ ತಾನು ಮುಡಿಯಲ್ಲಿ ಹೂವು ಹಾಕಿಕೊಂಡಿರಲಿಲ್ಲ. ಈಗ ಮತ್ತೆ ನನ್ನ ವೈಧವ್ಯ ಹಳಸಿ ಹೋಗುವ ಕಾಲ ಬಂದಿದೆ. ನಾಳೆ ಮುಡಿ ತುಂಬ ಮಲ್ಲಿಗೆ ಹೂವು ಹಾಕಿಕೊಂಡರಾಯಿತು ಎಂದು ತೀರ್ಮಾನಿಸಿದಳು. ಹಾಗೆ ಸ್ವಲ್ಪ ಹೊತ್ತು ಕುಳಿತುಕೊಂಡು ಮತ್ತೆ ಹೋಗಿ ಮಂಚದ ಮೇಲೆ ಮಲಗಿದಳು. ಹಾಗೆ ತಾನು ಮಲಗಿದ್ದ ಹಾಸಿಗೆಯನ್ನು ಕೈಯಿಂದ ಸವರುತ್ತಾ ಕೆಲವು ದಿನಗಳವರೆಗೆ ಮಾತ್ರವೇ ಒಬ್ಬಂಟಿಯಾಗಿ ಮಲಗುವುದು. ನಂತರ ತನ್ನವರು ಎನ್ನುವ ಒಬ್ಬರು ತನ್ನ ಜೊತೆ ಇರುತ್ತಾರೆ. ಆಗ ಹಾಯಾಗಿ ಅವರ ಎದೆಯ ಮೇಲೆ ತನ್ನ ತಲೆಯನ್ನಿಟ್ಟುಕೊಂಡು ಮಲಗಬಹುದಲ್ಲವೇ? ಅದು ಕಾಲ ಇಷ್ಟರಲ್ಲಿ ಮತ್ತೆ ಬರುವುದು ಎಂದು ಅಂದುಕೊಂಡಳು. ಹಾಗೆ ಏನೇನೋ ಯೋಚನೆ ಮಾಡುತ್ತಾ ಮಲಗಿದಳು. ಬೆಳಿಗ್ಗೆ ಎದ್ದಳು. ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿ ಬೆಡ್ ರೂಮಿಗೆ ಬಂದು ತನ್ನ ಎಲ್ಲ ಬಟ್ಟೆ ಬರೆಗಳನ್ನು ಸರಿಯಾಗಿ ಪ್ಯಾಕ್ ಮಾಡಿಕೊಂಡಿದ್ದೀನೋ ಇಲ್ಲವೋ ಎಂದು ಪುನಃ ನೋಡಿಕೊಂಡಳು. ಗಡಿಯಾರದ ಕಡೆಗೆ ನೋಡಿದಾಗ ಮಧ್ಯಾಹ್ನ 12 ಗಂಟೆ ತೋರಿಸುತ್ತಿತ್ತು. ಅಡುಗೆ ಮನೆಗೆ ಹೋಗಿ ಎಷ್ಟು ಬೇಕೋ ಅಷ್ಟನ್ನು ಅಡುಗೆ ಮಾಡಿ ಊಟ ಮಾಡಿದಳು. 2 ಗಂಟೆಯ ಹೊತ್ತಿಗೆ ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಮಲಗಿ ಸರಿಯಾಗಿ 4 ಗಂಟೆಗೆ ಎದ್ದಳು. ಮತ್ತೆ ಮನೆಯನ್ನೆಲ್ಲ ಸುತ್ತು ಹಾಕಿ ಎಲ್ಲ ಕಿಟಕಿ ಬಾಗಿಲುಗಳನ್ನು ಮುಚ್ಚಿದಳು. ಅಷ್ಟರಲ್ಲಿ ಫೋನ್ ರಿಂಗ್ ಆಯಿತು. ನೋಡಿದಾಗ ಅಭಿ ಫೋನ್ ಮಾಡಿದ್ದ. ಕರೆಯನ್ನು ಸ್ವೀಕರಿಸಿದಾಗ ಅತ್ತಲಿಂದ ಅಭಿ, my heart, ನಾನಿನ್ನು 10 ನಿಮಿಷದಲ್ಲಿ ಬಿಡುತ್ತೇನೆ. ನಿಮ್ಮ ಅಡ್ರೆಸ್ಗೆ ಬಂದು ತಲುಪಲು ಸುಮಾರು 1.5 ಗಂಟೆ ಹಿಡಿಯುತ್ತದೆ. ನನಗಾಗಿ ಏನೂ ಮಾಡಬೇಡಿ. ಬೇಕಾದರೆ ಅಲ್ಲಿ ಬಂದು ಒಂದು ಕಪ್ ಟೀ ಕುಡಿಯುವೆ. ರೆಡಿ ಆಗಿರಿ. ಎಂದು ಹೇಳಿ ಫೋನ್ ಇಟ್ಟುಬಿಟ್ಟ. ಅವನ ಧ್ವನಿಯಲ್ಲಿ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ತಾವಿಬ್ಬರೂ ಒಬ್ಬರಿಗೊಬ್ಬರು ಮೀಟ್ ಆಗುವುದರ ಬಗ್ಗೆ ಇದ್ದ ಉತ್ಸಾಹ ಸ್ಪಷ್ಟವಾಗಿ ಗೊತ್ತಾಗುತ್ತಿತ್ತು. ಅದೇ ಉತ್ಸಾಹ ಸುಮಾಳಿಗೂ ಸಹ ಇತ್ತು. ಇನ್ನು 1.5 ಗಂಟೆ ಇತ್ತು. ಬಾತ್ರೂಮಿಗೆ ಹೋಗಿ ಮತ್ತೊಮ್ಮೆ ಸ್ನಾನ ಮಾಡಿಕೊಂಡು ಬಂದು ಹಿಂದಿನ ದಿನ ಅಂಗಡಿಯಿಂದ ಖರೀದಿ ಮಾಡಿಕೊಂಡು ಬಂದ ಗುಲಾಬಿ ಸೀರೆಯನ್ನು ಉಟ್ಟುಕೊಂಡಳು. ಸಡಿಲವಾಗಿ ತಲೆ ಬಾಚಿಕೊಂಡು ಒಂದು ಪೂರ್ತಿ ಕೈಬೊಗಸೆಯಷ್ಟು ದುಂಡು ಮಲ್ಲಿಗೆಯನ್ನು ಮುಡಿಯಲ್ಲಿ ಸಿಕ್ಕಿಸಿಕೊಂಡಳು. ಹಾಗೆ ಸಿಕ್ಕಿಸಿಕೊಳ್ಳುವಾಗ ಅದರ ಪರಿಮಳ ರೂಮೆಲ್ಲ ಪಸರಿಸಿತು. ಮುಖಕ್ಕೆ ತೆಳುವಾಗಿ ಪೌಡರ್ ಹಾಕಿಕೊಂಡು ಹಾಗೆ ಬಹಳ ದಿನಗಳ ನಂತರ ಲಿಪ್ಸ್ಟಿಕ್ ತೆಗೆದು ತನ್ನ ತುಟಿಗೆ ಹೊಂದುವಂತೆ ಲೈಟಾಗಿ ಮೇಕಪ್ ಮಾಡಿಕೊಂಡಳು.
ತನ್ನನ್ನು ತಾನು ಕನ್ನಡಿಯಲ್ಲಿ ನೋಡಿಕೊಂಡಾಗ ತಾನೇ ತನ್ನ ರೂಪಕ್ಕೆ ಬೆರಗಾದಳು. ಅಭಿ ತನ್ನ ಮನೆಗೆ ಮೊದಲ ಬಾರಿಗೆ ಬರುತ್ತಿದ್ದಾನೆ. ತನ್ನ ಬಾಳಿಗೆ ಬೆಳಕನ್ನು ತರುತ್ತಿದ್ದಾನೆ. ಅವನು ಮನೆಗೆ ಬರುತ್ತಿದ್ದಂತೆ ಅವನಿಗೆ ಆರತಿ ಮಾಡಿ ಶುಭ ಕೋರಿದರಾಯಿತು ಎಂದುಕೊಂಡು ನೇರವಾಗಿ ದೇವರ ಕೋಣೆಗೆ ಹೋಗಿ ಆರತಿಯನ್ನು ಸಿದ್ಧ ಮಾಡಿಕೊಂಡಳು. ಆರತಿಯನ್ನು ಸಿದ್ಧ ಮಾಡಿಕೊಂಡು ಹೊರಗೆ ಬರುತ್ತಿದ್ದಂತೆ ಅವಳ ಮೊಬೈಲ್ ರಿಂಗ್ ಆಯಿತು. ಓಡುವ ನಡಿಗೆಯಲ್ಲಿ ಹೋಗಿ ನೋಡಿದಾಗ ಅಭಿ ಕಾಲ್ ಮಾಡಿದ್ದ. ಅವನ ಕಾಲ್ ಸ್ವೀಕರಿಸಿದ ಮೇಲೆ ಅತ್ತ ಕಡೆಯಿಂದ, my heart, ಕೇವಲ 15 ಕಿಲೋಮೀಟರ್ ದೂರದಲ್ಲಿ ಇದ್ದೀನಿ. 15 ನಿಮಿಷದಲ್ಲಿ ನಿಮ್ಮ ಮನೆಯ ಮುಂದೆ ಇರುತ್ತೇನೆ. ನಿಮ್ಮನ್ನು ನೋಡುವ ಕಾತುರ ತುಂಬಾನೇ ಹೆಚ್ಚಾಗಿದೆ. ಸಮೀಪಿಸುತ್ತಿದ್ದಂತೆ ನನ್ನ ಕಾತರ ಬಹಳವಾಗುತ್ತಿದೆ. ಯಾವಾಗ ನಿಮ್ಮನ್ನು ನೋಡುವೆ ಎಂದು ಕುತೂಹಲ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿದೆ. ನನ್ನ ಹೃದಯದ ಬಡಿತ ಸಮೀಪ ಬರುತ್ತಿದ್ದಂತೆ ಏರತೊಡಗಿದೆ. ನಾನು ಡ್ರೈವರ್ನಿಗೆ ಹೇಳಿದ್ದೇನೆ, ಇನ್ನಷ್ಟು ಸ್ಪೀಡಾಗಿ ಹೋಗಿ ಬೇಗನೆ ನನ್ನನ್ನು ತಲುಪಿಸುವ ಎಂದು. ರೆಡಿಯಾಗಿರಿ. ಇನ್ನೂ ತುಂಬ ಸಮಯವಿದೆ. ಅವಸರ ಮಾಡಬೇಡಿ, ನಿಧಾನಕ್ಕೆ ಬನ್ನಿ. ನಾನು ಎಲ್ಲಿಯೂ ಓಡಿ ಹೋಗುವುದಿಲ್ಲ. ನಿಮಗೇನು ನಿಧಾನ? ಆದರೆ ನನ್ನ ಮನಸ್ಸಿನಲ್ಲಿರುವ ಕುತೂಹಲ ಕ್ಷಣ ಕ್ಷಣಕ್ಕೂ ಹೆಚ್ಚಾಗುತ್ತಿರುವ ಸಮಯದಲ್ಲಿ ನೀವು ನಿಧಾನಕ್ಕೆ ಕರೆದರೆ ಹೇಗೆ? ಆಯ್ತು, ಸ್ವಲ್ಪ ಹೊತ್ತು ತಾನೇ, ನಿಮ್ಮ ಕಣ್ಣು ಮುಂದೆ ಬಂದು ನಿಂತಾಗ ನೀವೇ ನೋಡುವಿರಂತೆ ಎಂದು ಹೇಳುತ್ತಿರುವಾಗ ಅವನ ಆತುರತೆಯನ್ನು ಕಂಡ ಸುಮಾ ಸುಮ್ಮನೆ ನಕ್ಕಳು. ಅಷ್ಟು ಹೇಳಿ ಅವನು ಫೋನ್ ಇಟ್ಟುಬಿಟ್ಟ. ಸುಮಾ ಬೆಡ್ ರೂಮಿನಲ್ಲಿ ಇರುವ ತನ್ನ ಬ್ಯಾಗನ್ನು ತೆಗೆದುಕೊಂಡು ಬಂದು ಹಾಲಿನಲ್ಲಿ ಇಟ್ಟು ಸೋಫಾ ಮೇಲೆ ದಾರಿ ಕಾಯುತ್ತಾ ಕುಳಿತಳು. 5 ನಿಮಿಷ ಕಳೆಯುವಷ್ಟರಲ್ಲಿ 5 ಗಂಟೆ ಕಳೆದ ಹಾಗೆ ಆಗುತ್ತಿತ್ತು. ಮನೆಯ ಮುಂದೆ ವಾಹನ ಹಾಯ್ದು ಹೋದ ಶಬ್ದ ಕೇಳುತ್ತಿದ್ದಂತೆ ಅಭಿ ಬಂದನು ಎಂದು ತಿಳಿದುಕೊಂಡು ಪ್ರತಿ ಬಾರಿ ಬಾಗಿಲಿನ ಹತ್ತಿರ ಹೋಗಿ ನೋಡುತ್ತಿದ್ದಳು. ಹೀಗೆ ಐದಾರು ಬಾರಿ ಹೋಗಿ ತನ್ನ ಮನದಲ್ಲಿ ಆಗುತ್ತಿರುವ ಸಂತೋಷವನ್ನು ತಡೆ ಹಿಡಿದುಕೊಳ್ಳಲು ಅವಳಿಗೆ ಆಗುತ್ತಿರಲಿಲ್ಲ. ಕಾವೇರಿಗೆ ವಿಷಯ ತಿಳಿಸಬೇಕು ಎಂದು ನೆನಪಾಗಿ ಫೋನ್ ತೆಗೆದುಕೊಂಡು ಕಾವೇರಿಗೆ ಫೋನ್ ಮಾಡಿದಳು. ಹಲೋ ಕಾವೇರಿ, ಅಭಿ ಇನ್ನೂ 10 ನಿಮಿಷದಲ್ಲಿ ಬರುತ್ತಿದ್ದಾನೆ ಅಂತ ಈಗ ತಾನೇ ಫೋನ್ ಮಾಡಿದ್ದ. ನನಗೆ ತುಂಬ ಎಕ್ಸೈಟ್ ಆಗುತ್ತಿದೆ ಎಂದಾಗ ಕಾವೇರಿ ನಗುತ್ತಾ, ಲೇ ಸುಮಿ, ಅವನಿಗೆ ಇದು ಮೊದಲ ಪ್ರೇಮಾನುಭವ. ಅವನಿಗೆ ಎಕ್ಸೈಟ್ ಇರೋದು ಸಹಜ. ಆದರೆ ನೀನು ಅವನ ಹಾಗೆ ಆಡಿದರೆ ಹೇಗೆ? ತಾಳಿಕೋ, 10 ನಿಮಿಷವಷ್ಟೇ ಅಲ್ವೇ? ಎಂದಾಗ ತನ್ನ ಆತುರತೆಯನ್ನು ಕಂಡು ಹಿಡಿದ ಅವಳಿಗೆ ಏನು ಹೇಳಬೇಕೆಂದು ಗೊತ್ತಾಗದೆ ಸುಮ್ಮನೆ ನಾಚಿಕೊಂಡಳು. ಆದರೆ ಕಾವೇರಿಯೇ, ಸುಮಿ, ಸುಖವಾಗಿ ಹೋಗಿ ಬಾ, ಹಾಗೆ ಈ ನಿನ್ನ ಅಕ್ಕನ್ನ ಮರಿಬೇಡ ಕಣೆ ಎಂದು ಹೇಳಿದಾಗ ಸುಮಾ, ಆಯ್ತು, ನಿನ್ನನ್ನು ಹೇಗೆ ಮರೆಯಲಿ? ನೀನು ನನಗೆ ಏನು ಅಂತ ನನ್ನ ಮನಸ್ಸಿಗೆ ಗೊತ್ತು. ನೀನು ಹಾಗೆ ಹೇಳಿ ನನ್ನ ಕಡೆಯಿಂದ ಬೈಸಿಕೊಳ್ಳಬೇಡ.
ಎಂದು ಹೇಳಿದಾಗ ಕಾವೇರಿ ನಗುತ್ತಾ, ಆಯ್ತಮ್ಮ, ಸರಿ ಹೋಗಿ ಬಾ, ಸಂತೋಷವಾಗಿರು ಎಂದು ಹೇಳಿ ಫೋನ್ ಡಿಸ್ಕನೆಕ್ಟ್ ಮಾಡಿಬಿಟ್ಟಳು. ಫೋನ್ ಡಿಸ್ಕನೆಕ್ಟ್ ಆದ ನಂತರ ಸುಮಾ ಮತ್ತೆ ಮನೆಯಿಂದ ಹೊರಗಡೆಗೆ ಬಂದು ಗೇಟ್ ಹತ್ತಿರ ನಿಂತು ರಸ್ತೆಯನ್ನೇ ನೋಡತೊಡಗಿದಳು. ಅತ್ತ ಕಡೆಯಿಂದ ಎರಡು ಕಾರುಗಳು ಬಂದವು. ಒಂದು ಕಾರು ಅಲ್ಲಿಯೇ ಮೂಲೆಯಲ್ಲಿ ನಿಂತುಕೊಂಡು ಅಲ್ಲಿ ಹೋಗುತ್ತಿದ್ದ ವ್ಯಕ್ತಿಯನ್ನು ಏನೋ ಕೇಳುತ್ತಿತ್ತು. ಒಳಗೆ ಕುಳಿತವರ ಮುಖ ಕಾಣುತ್ತಿರಲಿಲ್ಲ. ದೂರವಿಟ್ಟು ಅಭಿ ಬಂದು ತಲುಪಿದನೆಂದು ಸುಮಾ ಅವನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಲಘುಬಗೆಯಿಂದ ಒಳಗೆ ಹೋಗಿ ಆರತಿಯನ್ನು ಕೈಯಲ್ಲಿ ಹಿಡಿದು ಇನ್ನೇನು ಹೊರಗೆ ಹೋಗಬೇಕೆನ್ನುವಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಯಿತು. ಆದರೂ ಅದನ್ನು ಗಮನಿಸದೆ ಹಾಗೆ ಹೊರಗೆ ಹೋಗಿ ನಿಂತಳು. ದೂರದಲ್ಲಿ ಕಂಡ ಕಾರು ಇವಳ ಮನೆಯ ಕಡೆಗೆ ಬರತೊಡಗಿತು. ಆ ಕಾರು ಸಮೀಪಕ್ಕೆ ಬರುತ್ತಿದ್ದಂತೆ ಮನದಲ್ಲಿ ಖುಷಿಯ ಕಾರಂಜಿ ಚಿಮ್ಮತೊಡಗಿತು. ಮೈಯೆಲ್ಲ ರೋಮಾಂಚನಗೊಂಡು ಆರತಿ ಹಿಡಿದ ಕೈ ಕಂಪಿಸತೊಡಗಿತು. ಕಂಪನದಲ್ಲಿಯೂ ಸಹ ಒಂದು ರೀತಿಯ ಸುಖವಿತ್ತು. ಮನದಲ್ಲಿ ಸಂತೋಷವಿತ್ತು. ಇನ್ನೊಂದು ಕ್ಷಣದಲ್ಲಿ ತನ್ನ ಅಭಿ ತನ್ನ ಎದುರಿಗೆ ಬಂದು ನಿಲ್ಲುತ್ತಾನೆ ಎಂಬ ನಿರೀಕ್ಷೆ ಮುಖದಲ್ಲಿ ಕಂಡುಬರುತ್ತಿತ್ತು. ಅವನನ್ನು ಸ್ವಾಗತಿಸುವುದಕ್ಕೆ ಕಣ್ಣುಗಳನ್ನು ಅರಳಿಸಿಕೊಂಡು ತುಟಿಯ ಮೇಲೆ ಮುದ್ದಾದ ನಗೆಯೊಂದು ತನಗಾಗಿ ಮೂಡಿತ್ತು. ಇನ್ನೇನು ಆ ಕಾರು ಹತ್ತಿರಕ್ಕೆ ಬರುತ್ತಿದ್ದಂತೆ ಗೇಟಿನ ಚಿಲಕವನ್ನು ತೆಗೆದ ಸುಮಾ ಗೇಟನ್ನು ಸಾವಕಾಶವಾಗಿ ತೆಗೆದು ಹೊರಗಿನಿಂದ ಬರುವವರಿಗೆ ಅನುಕೂಲವಾಗುವಂತೆ ಓಪನ್ ಮಾಡಿದಳು. ಅವಳು ನೋಡುತ್ತಿದ್ದಂತೆ ಬರುತ್ತಿದ್ದ ಕಾರು ಅವಳ ಮನೆಯನ್ನು ದಾಟಿಕೊಂಡು ಮುಂದೆ ಹೋಯಿತು. ಒಮ್ಮೆಲೆ ಅವಳಿಗೆ ನಿರಾಶೆ ಉಕ್ಕಿ ಬಂತು. ಕೈಗೆ ಕಟ್ಟಿಕೊಂಡಿದ್ದ ಗಡಿಯಾರದಲ್ಲಿ ವೇಳೆಯನ್ನು ನೋಡಿದಾಗ ಅಭಿ ಹೇಳಿದ ವೇಳೆ ದಾಟಿ ಹೋಗಿತ್ತು. 10 ನಿಮಿಷದಲ್ಲಿ ಬರುತ್ತೇನೆ ಎಂದು ಹೇಳಿದ್ದ ಅಭಿ ಅರ್ಧ ಗಂಟೆ ಕಳೆದರೂ ಬಂದಿರಲಿಲ್ಲ. ದಾರಿಯಲ್ಲಿ ಏನಾದರೂ ಕಾರು ಪಂಚರ್ ಆಗಿರಬಹುದೇ ಅಥವಾ ಕೆಟ್ಟು ನಿಂತಿರಬಹುದು ಎಂದು ನೂರಾರು ಯೋಚನೆಗಳು ತಲೆಯಲ್ಲಿ ಬಂದವು. ಹಾಗೆಯೇ ಆರತಿಯನ್ನು ಹಿಡಿದುಕೊಂಡು ಒಳಗೆ ಹೋಗುತ್ತಿರುವಂತೆ ಆರತಿಯನ್ನು ಮತ್ತೆ ದೇವರ ಕೋಣೆಯಲ್ಲಿ ಇಟ್ಟು ಹೊರಗೆ ಬಂದಳು. ಒಂದು ಸಲ ಫೋನ್ ಮಾಡಿದರಾಯಿತು ಎಂದುಕೊಂಡು ಫೋನ್ ತೆಗೆದುಕೊಂಡು ಮೆಸೆಂಜರ್ ಮೂಲಕ ಅಭಿಗೆ ಕಾಲ್ ಮಾಡಿದಳು. ಅತ್ತ ಕಡೆಯಿಂದ ರಿಂಗ್ ಆಗುತ್ತಿದ್ದರೂ ಸಹ ಅಭಿ ಫೋನ್ ಎತ್ತಲಿಲ್ಲ. ಅವನ ಸ್ಟೇಟಸ್ನಲ್ಲಿ ಅವನು ಆನ್ಲೈನ್ನಲ್ಲಿ ಇದ್ದಾನೆ ಎಂದು ತೋರಿಸುತ್ತಿತ್ತು. ಆದರೆ ತನ್ನ ಫೋನ್ ಮಾತ್ರ ರಿಸೀವ್ ಮಾಡುತ್ತಿರಲಿಲ್ಲ. ಮೂರು ನಾಲ್ಕು ಸಲ ಫೋನ್ ಮಾಡಿದರೂ ಸಹ ತೆಗೆದುಕೊಳ್ಳಲಿಲ್ಲ. ಬೇಕಂತಲೇ ಈ ರೀತಿ ಮಾಡುತ್ತಿರಬಹುದು ಎಂದುಕೊಂಡಳು. ಆದರೂ ಅವನು ನನ್ನ ಫೋನ್ ತೆಗೆದುಕೊಳ್ಳದ ಕಾರಣ? ಮನಸ್ಸಿಗೆ ತುಂಬ ವೇದನೆಯಾಗಿ ಅವಳ ಕಣ್ಣಲ್ಲಿ ನೀರು ತುಂಬಿ ಬಂತು. ಇನ್ನೊಂದು ಬಾರಿ ಫೋನ್ ಮಾಡಿ ನೋಡಿದರಾಯಿತು ಎಂದುಕೊಂಡು ಮತ್ತೆ ರಿಂಗ್ ಮಾಡಿದಾಗ ಹಾಗೆ ಫೋನ್ ರಿಂಗ್ ಆಗತೊಡಗಿತು. ಕಿವಿಯ ಹತ್ತಿರ ಹಾಗೆ ಫೋನ್ ಇಟ್ಟುಕೊಂಡು ನಿಂತಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಯಾರೋ ಫೋನ್ ಎತ್ತಿದರು. ಆದರೆ ಫೋನ್ ತೆಗೆದುಕೊಂಡ ವ್ಯಕ್ತಿ ಸುಮಾಳ ಜೊತೆಗೆ ಮಾತನಾಡದೆ ಯಾರೊಂದಿಗೋ ಗಡಿಬಿಡಿಯಲ್ಲಿ ಗಾಬರಿಯಲ್ಲಿ.
ಹೇಳುತ್ತಿದ್ದ. ಒಳಗೆ ಹೋಗಿ ನಾನು ಬ್ಲಡ್ ಬ್ಯಾಂಕ್ಗೆ ಫೋನ್ ಮಾಡುತ್ತೇನೆ, ನೋಡೋಣ A+ ಗುಂಪಿನ ಬ್ಲಡ್ ಸಿಕ್ಕರೆ ಕೂಡಲೇ ತೆಗೆದುಕೊಂಡು ಬರಲು ಹೇಳುತ್ತೇನೆ. ಅಲ್ಲಿಯವರೆಗೆ ನೀವು ಚಿಕಿತ್ಸೆ ಕೊಡಿ ಎಂದು ಹೇಳುತ್ತಿರುವಾಗ ಸುಮಾ ಆ ಮಾತುಗಳನ್ನು ಕೇಳಿಸಿಕೊಂಡು ಬೇರೆ ಯಾರೋ ಫೋನ್ ಹಿಡಿದಿದ್ದಾರೆ ಎಂದು ಅರಿತುಕೊಂಡರು. ಬೇರೆಯವರೊಂದಿಗೆ ಮಾತನಾಡಿದ ವ್ಯಕ್ತಿ ನಂತರ, ಹಲೋ, ನೀವ್ಯಾರು? ನನ್ನ ಹೆಸರು ಸುಮಾ. ನಿಮ್ಮ ಕೈಯಲ್ಲಿ ಈ ಫೋನು ಹೇಗೆ ಬಂತು? ಅಯ್ಯೋ ಮೇಡಮ್, ಅದನ್ನೆಲ್ಲ ಹೇಳಲು ಈಗ ಟೈಮಿಲ್ಲ. ಯಾರಿಗೋ ರಕ್ತ ಬೇಕಾಗಿದೆ. ನಾನು ಈಗ ಹೋಗ್ತೀನಿ, ಅರ್ಜೆಂಟ್ ಇದೆ. ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ವ್ಯಕ್ತಿಗೆ ರಕ್ತ ಬೇಕಾಗಿದೆ. ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದಲ್ಲಿ ಸರಕಾರಿ ದವಾಖಾನೆಗೆ ಬನ್ನಿ ಎಂದು ಹೇಳಿದವನೇ ಫೋನ್ ಡಿಸ್ಕನೆಕ್ಟ್ ಮಾಡಿದ. ಆ ವ್ಯಕ್ತಿ ತನ್ನ ಜೊತೆಗೆ ಮಾತನಾಡಿದ್ದನ್ನು ಕೇಳಿದ ಸುಮಾ ಏನಾಗಿರಬಹುದು ಎಂದು ಅವಳ ಮನ ಶಂಕಿಸತೊಡಗಿತು. ಕೂಡಲೇ ಅವಳು ಪಕ್ಕದ ಮನೆಯ ಯುವತಿಯನ್ನು ಕರೆದು ತಾನು ದವಾಖಾನೆಗೆ ಹೋಗಿ ಬರುತ್ತೇನೆಂದು ಮತ್ತು ಯಾರಾದರೂ ತನ್ನ ಮನೆಗೆ ಬಂದಲ್ಲಿ ತಮಗೆ ಫೋನ್ ಮಾಡಬೇಕೆಂದು ಹೇಳಿದಳು. ಆ ಯುವತಿಯ ಜೊತೆಗೆ ಮಾತನಾಡಿ ತನ್ನ ಕಾರನ್ನು ಮನೆಯಿಂದ ಹೊರಗೆ ತೆಗೆದು ಸರಕಾರಿ ದವಾಖಾನೆ ಕಡೆಗೆ ಹೊರಟಳು. ಡ್ರೈವ್ ಮಾಡುತ್ತಲೇ ಕಾವೇರಿಗೆ ಫೋನ್ ಮಾಡಿ, ಕಾವೇರಿ, ಕೂಡಲೇ ಸರಕಾರಿ ದವಾಖಾನೆ ಹತ್ತಿರ ಬಂದು ಬಿಡು ಎಂದಾಗ ಕಾವೇರಿ ಗಾಬರಿಯಿಂದ, ಏನಾಯಿತು ಸುಮಿ? ಎಂದು ಕೇಳಿದಳು. ಏನಾಗಿದೆ ಎಂದು ನನಗೂ ಗೊತ್ತಿಲ್ಲ. ಆದರೆ ಅಭಿ ಬರುವುದು ತಡ ಮಾಡಿದಾಗ ನಾನು ಅವನಿಗೆ ಫೋನ್ ಮಾಡಿದೆ. ಅವನ ಮೊಬೈಲ್ ಬೇರೆ ಯಾರೋ ತೆಗೆದುಕೊಂಡು ಮಾತನಾಡಿದರು. ವಿಷಯವನ್ನು ಮಾತ್ರ ಏನೂ ಹೇಳಲಿಲ್ಲ. ಆದರೆ ಅವರು ಮಾತನಾಡಿದ್ದು ಸರಕಾರಿ ದವಾಖಾನೆಯಲ್ಲಿ ಅಂತ ಮಾತ್ರ ಹೇಳಿದರು. ಅಭಿಯ ಫೋನ್ ಅಲ್ಲಿ ಹೇಗೆ ಬಂತು ಎಂದು ನನಗೆ ತಿಳಿಯುತ್ತಿಲ್ಲ. ಅಭಿ ಯಾಕೆ ಅಲ್ಲಿಗೆ ಹೋದ? ಅದಕ್ಕೆ ನಾನು ಅವನ ಸಲುವಾಗಿ ಅಲ್ಲಿಗೆ ಹೊರಟಿದ್ದೇನೆ. ನನ್ನ ಜೊತೆ ನೀನು ಬಾ. ಸರಿ, ನೀನು ನನ್ನ ಮನೆಯ ಹತ್ತಿರ ಬರುವಷ್ಟರಲ್ಲಿ ನಾನು ರೆಡಿಯಾಗಿರುತ್ತೇನೆ. ಹೇಗೂ ನೀನು ನನ್ನ ಮನೆಯ ಮುಂದಿನಿಂದಲೇ ಸರಕಾರಿ ದವಾಖಾನೆಗೆ ಹೋಗಬೇಕು. ಅದಕ್ಕೆ ನಿನಗೆ ಬೇಗನೆ ರೆಡಿಯಾಗಲು ಹೇಳಿರುವೆ ಎಂದು ಹೇಳಿ ಕಾರನ್ನು ಓಡಿಸತೊಡಗಿದಳು. ಮನದಲ್ಲಿ ನೂರಾರು ಆತಂಕ ಮನೆ ಮಾಡಿತ್ತು. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಮನದಲ್ಲಿ ಉದ್ಭವ ಆಗುತ್ತಿದ್ದರೂ ಸಹ ಅವುಗಳಿಗೆ ಉತ್ತರ ಮಾತ್ರ ದೊರಕುತ್ತಿಲ್ಲ. ಮನದಲ್ಲಿ ವೇದನೆ ತುಂಬಿಕೊಳ್ಳುತ್ತಿದೆ. ಕಣ್ಣಲ್ಲಿ ಸಾವಕಾಶವಾಗಿ ನೀರು ತುಂಬಿಕೊಳ್ಳುತ್ತಿವೆ. ಕಾಣದ ದೇವರಿಗೆ ಕಾರು ಚಾಲನೆ ಮಾಡುತ್ತಲೇ ನನ್ನ ಅಭಿಗೆ ಏನೂ ಆಗದಂತೆ ನೋಡಿಕೋ ಎಂದು ಬೇಡಿಕೊಂಡಳು. ಅಷ್ಟರಲ್ಲಿ ಕಾವೇರಿಯ ಮನೆ ಸಮೀಪಿಸಿತು. ಕಾವೇರಿ ರೆಡಿಯಾಗಿ ಸುಮಾ ದಾರಿಯನ್ನು ಕಾಯುತ್ತಾ ಗೇಟಿನ ಹತ್ತಿರವೇ ನಿಂತಿದ್ದಳು. ಕಾವೇರಿಯನ್ನು ಕಂಡ ಸುಮಾ ಕಾರ್ ಸ್ಲೋ ಮಾಡಿದಾಗ ಓಡುತ್ತಾ ಬಂದು ಕಾವೇರಿ ಸುಮಾಳ ಪಕ್ಕದ ಸೀಟಿನಲ್ಲಿ ಕುಳಿತುಕೊಂಡಳು. ಕಾರು ಮತ್ತೆ ವೇಗ ಪಡೆದುಕೊಂಡಿತು. ಕಾವೇರಿ ಪಕ್ಕದಲ್ಲಿ ಬಂದು ಕುಳಿತ ನಂತರ ಸುಮಾಳ ಕಣ್ಣಲ್ಲಿ ನೀರು ಕೆನ್ನೆ ಮೇಲೆ ಇಳಿದು ಧಾರಾಕಾರವಾಗಿ ಹರಿಯತೊಡಗಿತು. ಕಾವೇರಿ ಸುಮಾಳ ಬೆನ್ನ ಮೇಲೆ ಕೈಯಾಡಿಸುತ್ತಾ.
ಚಿಂತಿಸಬೇಡ ಸುಮಿ, ಎಲ್ಲವೂ ಒಳ್ಳೆಯದಾಗುತ್ತದೆ. ಈ ಹೊತ್ತಿನಲ್ಲಿ ನೀನು ಧೈರ್ಯ ಕಳೆದುಕೊಂಡರೆ ಹೇಗೆ ಎಂದು ಅವಳಿಗೆ ಧೈರ್ಯವನ್ನು ತುಂಬತೊಡಗಿದಳು. ಅಷ್ಟರಲ್ಲಿ ಸುಮಾ ನಡೆದ ಎಲ್ಲ ಘಟನೆಯನ್ನು ಕಾವೇರಿಯ ಮುಂದೆ ವಿವರವಾಗಿ ಹೇಳಿದಳು. ಸುಮಾ ತನ್ನ ಮಾತು ಮುಗಿಸುತ್ತಿದ್ದಂತೆ ಸರಕಾರಿ ದವಾಖಾನೆ ಹತ್ತಿರವಾಯಿತು. ಪಾರ್ಕಿಂಗ್ ಏರಿಯಾದಲ್ಲಿ ಕಾರನ್ನು ನಿಲ್ಲಿಸಿ ಇಳಿದು ಓಡುವ ನಡಿಗೆಯಲ್ಲಿ ಒಳಗೆ ಹೋಗಿ ರಿಸೆಪ್ಷನ್ ಕೌಂಟರ್ ಹತ್ತಿರ ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ. ಯಾರನ್ನು ಕೇಳಬೇಕು ಎಂದು ಸುಮಾಳಿಗೆ ಗೊತ್ತಾಗಲಿಲ್ಲ. ಒಂದಿಬ್ಬರನ್ನು ಹಿಡಿದು ಕೇಳಬೇಕೆಂದು ಪ್ರಯತ್ನ ಮಾಡಿದರೂ ಸಹ ಅವರು ತಮಗೇನೂ ಗೊತ್ತಿಲ್ಲ ಎಂದು ಉತ್ತರಿಸಿ ಹೋದರು. ದುಃಖ ಉಕ್ಕಿ ಬರುತ್ತಿತ್ತು. ಕೊನೆಗೆ ಸುಮಾ ತನ್ನ ಕೈಯಲ್ಲಿದ್ದ ಮೊಬೈಲ್ ಮೆಸೆಂಜರ್ನಿಂದ ಅಭಿಗೆ ಕರೆ ಮಾಡಿದಾಗ ಹತ್ತಿರದಲ್ಲಿಯೇ ಮೊಬೈಲ್ ಸದ್ದು ಕೇಳಿಸಿತು. ಕಾವೇರಿ ಮತ್ತು ಸುಮಾ ಇಬ್ಬರು ಸದ್ದನ್ನು ಅನುಸರಿಸಿಕೊಂಡು ಹೋಗಿ ನೋಡಿದಾಗ ರಿಸೆಪ್ಷನ್ ಕೌಂಟರ್ ಪಕ್ಕದಲ್ಲಿ ಇರುವ ಸರಕಾರಿ ದವಾಖಾನೆಯಲ್ಲಿ ಪೊಲೀಸ್ ಪೋಸ್ಟಿನಲ್ಲಿ ಟೇಬಲ್ ಮೇಲೆ ಇತ್ತು. ಅದು ರಿಂಗ್ ಆಗತೊಡಗಿತ್ತು. ಹಾಗೆ ಆ ಮೊಬೈಲ್ ಸಮೀಪಕ್ಕೆ ಹೋಗಿ ನೋಡಿದಾಗ ಮೊಬೈಲ್ನಲ್ಲಿ ತನ್ನ ಹೆಸರು ಬರುವುದನ್ನು ಕಂಡು ಸುಮಾಳಿಗೆ ಅದು ಅಭಿಯ ಮೊಬೈಲ್ ಅಂತ ಗೊತ್ತಾಯಿತು. ಏನೋ ಅವಘಡವಾಗಿದೆ ಅಂತ ಅವಳಿಗೆ ಅನ್ನಿಸತೊಡಗಿತ್ತು. ಆ ಕೋಣೆಯಲ್ಲಿ ಯಾರೂ ಇರಲಿಲ್ಲ. ಹಾಗೆ ತನ್ನ ನಡುಗುವ ಕೈಗಳಿಂದ ಟೇಬಲ್ ಮೇಲೆ ಇದ್ದ ಮೊಬೈಲ್ ತೆಗೆದುಕೊಂಡಳು. ಅದು ಅಭಿ ಬಳಸುತ್ತಿದ್ದ ಮೊಬೈಲ್. ಅವನ ಕೈಯ ಮುಟ್ಟಿದಂತೆ ಅವಳಿಗೆ ಭಾಸವಾಯಿತು. ಅದನ್ನೇ ದಿಟ್ಟಿಸಿ ನೋಡುತ್ತಿದ್ದಂತೆ ಹೊರಗಿನಿಂದ ಒಬ್ಬ ಪೊಲೀಸ್ ಪೇದೆ ಒಳಗಡೆ ಬಂದನು. ಸುಮಾ ಮತ್ತು ಕಾವೇರಿ ಇಬ್ಬರನ್ನು ನೋಡಿದವನು, ನೀವ್ಯಾರು, ಏನು ಬೇಕಿತ್ತು ಎಂದು ನಮ್ರತೆಯಿಂದ ಮಾತನಾಡಿಸಿದ. ಈ ಮೊಬೈಲ್ ಯಾರದು, ಅವರನ್ನು ಹುಡುಕಿಕೊಂಡು ಬಂದಿದ್ದೇನೆ ಎಂದು ಸುಮಾ ಹೇಳಿದಳು. ಅವಳನ್ನೇ ಒಂದು ಕ್ಷಣ ದಿಟ್ಟಿಸಿ ನೋಡಿದ ಪೊಲೀಸ್ ಪೇದೆ, ಅಮ್ಮ, ಈ ಮೊಬೈಲ್ ಯಾರ್ದು ಅಂತ ಮಾತ್ರ ನನಗೆ ಗೊತ್ತಿಲ್ಲ. ಸಮೀಪದಲ್ಲಿ ಇಂದು ಎರಡು ಅಪಘಾತಗಳು ಸುಮಾರು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಹಿಂದೆ ಆಗಿವೆ. ಆ ಅಪಘಾತದಲ್ಲಿ ಇದ್ದವರ ಪೈಕಿ ಇರಬಹುದು ಎಂದು ನನಗನ್ನಿಸುತ್ತದೆ. ನನಗೂ ಪೂರ್ತಿಯಾಗಿ ಗೊತ್ತಿಲ್ಲ. ಸ್ವಲ್ಪ ತಡೆಯಿರಿ, ರಿಸೆಪ್ಷನ್ ಕೌಂಟರ್ನಲ್ಲಿ ಇರುವವರನ್ನು ಕರೆದುಕೊಂಡು ಬರುತ್ತೇನೆ, ಅವರಿಗೆ ವಿವರವಾಗಿ ಗೊತ್ತು ಎಂದು ಹೇಳಿ ಅಲ್ಲಿಂದ ಹೋದ. ಸುಮಾ ಕಲ್ಲಿನ ಪ್ರತಿಮೆಯಂತೆ ಅವನ ಮಾತುಗಳನ್ನು ಕೇಳಿದ ಮೇಲೆ ಶಾಕ್ ಆದವಳ ಹಾಗೆ ನಿಂತುಕೊಂಡಿದ್ದಳು. ಕಾವೇರಿ ಸಹ ಅವಳ ಪರಿಸ್ಥಿತಿಯಿಂದ ಹೊರತಾಗಿರಲಿಲ್ಲ. ಅಷ್ಟರಲ್ಲಿ ಪೊಲೀಸ್ ಪೇದೆ ರಿಸೆಪ್ಷನಿಸ್ಟ್ ಒಬ್ಬಳನ್ನು ಕರೆದುಕೊಂಡು ಬಂದ. ಅವಳು ಹೇಳತೊಡಗಿದಳು, ಮೇಡಮ್, ಸ್ವಲ್ಪ ಹೊತ್ತಿನ ಮುಂಚೆ ಊರ ಹೊರಗೆ ಒಂದು ಭೀಕರವಾದ ಅಪಘಾತವಾಗಿದೆ. ಅತ್ತ ಕಡೆಯಿಂದ ಬರುತ್ತಿದ್ದ ಕಾರಿನ ಮೇಲೆ ಅಡುಗೆ ಗ್ಯಾಸ್ ಸಿಲಿಂಡರ್ ಒಯ್ತಿದ್ದ ಟ್ರಕ್ನಿಂದ ಸಿಲಿಂಡರ್ಗಳು ಬಿದ್ದಿದ್ದು, ಅವುಗಳ ಪೈಕಿ ಒಂದು ಸಿಲಿಂಡರ್ ಹಿಂದೆ ಇದ್ದ ಕಾರ್ ಮೇಲೆ ಸ್ಫೋಟಗೊಂಡಿದೆ. ಅದರಲ್ಲಿ ಇಬ್ಬರು ಗಾಯಗೊಂಡಿದ್ದಾರೆ ಮತ್ತು ಇಬ್ಬರು ಸತ್ತು ಹೋಗಿದ್ದಾರೆ. ಅವರ ಹೆಸರು ಗೊತ್ತಾಗಿಲ್ಲ, ಸ್ವಲ್ಪ ಹೊತ್ತಿನಲ್ಲಿ ಗೊತ್ತಾಗುತ್ತದೆ, ವೆಯ್ಟ್ ಮಾಡಿ ಎಂದು ಹೇಳಿದಳು. ಅಪಘಾತವಾದವರ ವಾರ್ಡಿನಲ್ಲಿ ಒಂದು ಸಲ ನೋಡಿ ಬಂದಿರಾಯಿತೆಂದು.
ಎಂದು ಕೊಂಡು ಹೋದಾಗ ಅಲ್ಲಿ ತುಂಬ ರಶ್ ಇತ್ತು. ಅಲ್ಲದೆ ಒಳಗಡೆ ಚಿಕಿತ್ಸೆ ನಡೆಯುತ್ತಿದ್ದ ಕಾರಣ ಇವರಿಬ್ಬರನ್ನು ಒಳಗೆ ಬಿಡಲಿಲ್ಲ. ಬೇರೆ ದಾರಿಯಿಲ್ಲದೆ ರಿಸೆಪ್ಷನ್ ಹತ್ತಿರ ಬಂದು ನಿಂತುಕೊಂಡರು. ಸುಮಾ ಕಾವೇರಿಯ ಕೈ ಹಿಡಿದು ಅಳುತ್ತಲೇ, ಕಾವೇರಿ, ಇದೇನು ನಡೆಯುತ್ತಿದೆ ಅಂತ ಮಾತ್ರ ನನಗೆ ಗೊತ್ತಾಗುತ್ತಿಲ್ಲ. ನನ್ನ ಅಭಿ ಏನಾದ, ಏನಾಗಿದೆ ಅವನಿಗೆ ಒಂದೂ ತಿಳಿಯುತ್ತಿಲ್ಲ, ಏನಾಗಿರಬಹುದು ಎಂದು ಹೇಳುತ್ತಿರುವಾಗ ಕಾವೇರಿ, ಸುಮಿ, ಗೊತ್ತಿಲ್ಲದೆ ಏನೇನೋ ಮಾತನಾಡಬೇಡ. ಈಗ ತಾನೇ ಹೇಳಿದ್ದು ಕೇಳಲಿಲ್ಲವೇ? ಇಬ್ಬರು ಸತ್ತು ಹೋಗಿದ್ದಾರೆ. ಆದರೆ ಇಬ್ಬರಿಗೆ ಚಿಕಿತ್ಸೆ ನಡೆದಿದೆ. ಅಂದರೆ ಜೀವಂತವಾಗಿರುವವರು ಇನ್ನೂ ಇಬ್ಬರು ಇದ್ದಾರೆ. ಅವರಲ್ಲಿ ಅಭಿ ಸಹ ಒಬ್ಬನಾಗಿ ಇರಬಹುದು. ವೇಟ್ ಮಾಡೋಣ, ಬೇರೆ ದಾರಿಯಿಲ್ಲ. ಆಶಾವಾದಿಯಾಗಿರು ಎಂದು ಹೇಳಿದಾಗ ಅವಳ ಮಾತು ನಿಜವಾಗಲಿ ಎಂದುಕೊಂಡು ಬೆಂಕಿಯ ಮೇಲೆ ನಿಂತಂತೆ ಅತ್ತಿಂದಿತ್ತ ಓಡಾಡುತ್ತಾ ಸುಮಾ ಓಡತೊಡಗಿದಳು. ಅಷ್ಟರಲ್ಲಿ ಆಪರೇಷನ್ ಥಿಯೇಟರ್ದಿಂದ ಡಾಕ್ಟರ್ಗಳು ಹೊರಗೆ ಬಂದರು. ಕಾವೇರಿ ಯಾರೋ A+ ರಕ್ತ ಬೇಕು ಅಂತ ಓಡಾಡುವುದನ್ನು ಕಂಡು ಅವಳು ನನ್ನ ಬ್ಲಡ್ ಗ್ರೂಪ್ ಕೂಡ ಅದೇ ಎಂದು ಬ್ಲಡ್ ಕೊಡಲು ಹೋದಳು. ಹೊರಬರುತ್ತಿರುವ ಡಾಕ್ಟರ್ ಕಂಡು ಸುಮಾ ವೇಗವಾಗಿ ಅವರತ್ತಲೇ ಓಡಿ ಹೋಗಿ, ಡಾಕ್ಟರ್, ಏನಾಗಿದೆ ಎಂದು ಅವರನ್ನು ಪ್ರಶ್ನಿಸಿದಾಗ ಒಂದು ಕ್ಷಣ ಸುಮಾಳ ಕಡೆಗೆ ನೋಡುತ್ತಾ, ಒಬ್ಬ ವ್ಯಕ್ತಿ ಸತ್ತು ಹೋಗಿದ್ದಾನೆ. ಫೋನಂತೆ ಪೂರ್ತಿಯಾಗಿ ಸುಟ್ಟುಕೊಂಡಿದ್ದಾನೆ. ವೇದನೆ ಅನುಭವಿಸಿ ಅನುಭವಿಸಿ ಚಿಕಿತ್ಸೆ ಕೊಡುವಾಗಲೇ ಸತ್ತು ಹೋದ. ಅವನ ಪರಿಚಯ ಗುರುತು ಸಿಗಲಾರದಷ್ಟು ಆಗಿ ಹೋಗಿದೆ. ಈಗ ತಾನೇ ಅವನನ್ನು ಪೂರ್ತಿಯಾಗಿ ಮುಖ ಕಾಣದಂತೆ ಬ್ಯಾಂಡೇಜ್ ಮಾಡಿ ಪೋಸ್ಟ್ ಮಾರ್ಟಮ್ ಮುಗಿಸಿ ಬಂದಿರುವೆ. ಡಾಕ್ಟರ್, ಅವರು ಯಾರು ಅಂತ ಗೊತ್ತೇ? ಅವರ ಹೆಸರು ಏನಾದರೂ ಗೊತ್ತಾಯಿತಾ? ಇಲ್ಲಮ್ಮ ಎಂದು ಒಂದು ಹೆಜ್ಜೆ ಮುಂದೆ ಹೋದವರು ನಿಂತು ಸುಮಾಳ ಕಡೆಗೆ ತಿರುಗಿ, ನೋಡಮ್ಮ, ನಾವು ಪೋಸ್ಟ್ ಮಾರ್ಟಮ್ ಮಾಡುವಾಗ ಮೈ ಮೇಲೆ ಇದ್ದ ಬಟ್ಟೆಗಳನ್ನೆಲ್ಲ ಮತ್ತು ಇತರ ವಸ್ತುಗಳನ್ನು ನಮ್ಮ ಸಿಸ್ಟರ್ ಕೈಯಲ್ಲಿ ಕೊಟ್ಟಿರುತ್ತೇವೆ. ಅವರು ಅದನ್ನು ಪೊಲೀಸರಿಗೆ ಒಪ್ಪಿಸುತ್ತಾರೆ. ನೀವು ಬೇಕಾದರೆ ಅವುಗಳನ್ನು ನೋಡಿ ಗುರುತು ಹಿಡಿಯಬಹುದು ಎಂದು ಹೇಳಿ ಮುಂದೆ ಹೋಗುತ್ತಿರಬೇಕಾದರೆ ಒಬ್ಬ ಸಿಸ್ಟರ್ ಕೈಯಲ್ಲಿ ಬಟ್ಟೆಗಳನ್ನು ಹಿಡಿದುಕೊಂಡು ಬಂದಳು. ಸಿಸ್ಟರ್, ಈ ಪಟ್ಟಿಗಳನ್ನು ನಾನೊಂದು ಸಲ ಹಿಡಿದು ನೋಡಬಹುದೇ ಎಂದಾಗ ವಿಚಿತ್ರವಾಗಿ ಅವಳ ಕಡೆ ನೋಡುತ್ತಾ ಸಿಸ್ಟರ್ ಅವಳ ಕೈಯಲ್ಲಿ ಬಟ್ಟೆಯನ್ನು ಕೊಟ್ಟಳು. ಎರಡು ಜೊತೆ ಶರ್ಟ್ ಪ್ಯಾಂಟ್ ಇದ್ದರೂ ಸಹ ಸಾಕಷ್ಟು ಸುಟ್ಟು ಹೋಗಿದ್ದವು. ಅವುಗಳ ಜೋಬಿನಲ್ಲಿ ಕೈ ಹಾಕಿ ನೋಡಿದಾಗ ಏನೂ ಸಿಗಲಿಲ್ಲ. ಕೊನೆಗೆ ಅವುಗಳನ್ನು ಮುದುಡಿ ಮಾಡಿ ಸಿಸ್ಟರ್ ಕೈಗೆ ಕೊಡುತ್ತಿರುವಾಗ ಬಟ್ಟೆಗಳ ಮಧ್ಯದಿಂದ ಏನೋ ಕೆಳಗಡೆ ಬಿತ್ತು. ಅದನ್ನು ಬಗ್ಗಿ ತೆಗೆದುಕೊಂಡು ನೋಡಿದಾಗ ಅದೊಂದು ಐಡೆಂಟಿಟಿ ಕಾರ್ಡ್. ಐಡೆಂಟಿಟಿ ಕಾರ್ಡ್ನಲ್ಲಿ ಫೋಟೋ ಲಗತ್ತಿಸುವ ಜಾಗ ಪೂರ್ತಿಯಾಗಿ ಸುಟ್ಟು ಹೋಗಿದ್ದರಿಂದ ಯಾರ ಐಡೆಂಟಿಟಿ ಕಾರ್ಡ್ ಅಂತ ಮುಖ ಪರಿಚಯ ಸಿಗುತ್ತಿರಲಿಲ್ಲ. ಅದರ ಹಿಂದಗಡೆ ತಿರುಗಿಸಿ ನೋಡಿದಾಗ ಅದರಲ್ಲಿದ್ದ ಹೆಸರನ್ನು ನೋಡಿ ಸುಮಾ ಅಲ್ಲಿಯೇ ಕುಸಿದು ಬಿದ್ದಳು. ಐಡೆಂಟಿಟಿ ಕಾರ್ಡ್ ಅಭಿಯದಾಗಿತ್ತು. ಅದರ ಮೇಲಿನ ಹೆಸರನ್ನು ನೋಡುತ್ತಿದ್ದಂತೆ ಅಭಿ ತನ್ನನ್ನು ಅಗಲಿ ಹೋಗಿದ್ದಾನೆ ಅಂತ ಗೊತ್ತಾಯಿತು. ಅಷ್ಟರಲ್ಲಿ ನರ್ಸ್ ಬಂದು ಡಾಕ್ಟರ್, ಬ್ಲಡ್ ಅರೇಂಜ್ ಆಗಿದೆ ಎಂದು ಹೇಳಿದಾಗ ಡಾಕ್ಟರ್ ಮತ್ತೆ ಆಪರೇಷನ್ ಥಿಯೇಟರ್ಗೆ ಓಡಿದರು. ಅದು ಗೊತ್ತಾಗುತ್ತಲೇ ಅವಳು ತನ್ನ ಸ್ವತಿ ಕಳೆದುಕೊಂಡು ಕೆಳಗೆ ಬಿದ್ದಳು. ಕೂಡಲೇ ಅಲ್ಲಿದ್ದ ಸಿಸ್ಟರ್ ಅವಳಿಗೆ ಪ್ರಥಮ ಚಿಕಿತ್ಸೆಯನ್ನು ನೀಡಿ ಎಚ್ಚರಗೊಳಿಸಿದಾಗ ಜೋರಾಗಿ ಕೂಗುತ್ತಾ ಅಳತೊಡಗಿದಳು. ಕೂಡಲೇ ಎದ್ದು ಆಪರೇಷನ್ ಥಿಯೇಟರ್ ಕಡೆ ಹೋಗಿ ಒಳಗಡೆ ಹೋಗಿ ನೋಡಿದಾಗ ಬಿಳಿ ಬಟ್ಟೆಯನ್ನು ಹಚ್ಚಿಕೊಂಡಿದ್ದ ಒಂದು ಶವ ಅವಳ ಕಣ್ಣಿಗೆ ಕಂಡವು. ಒಂದು ಶವವನ್ನು ಪೂರ್ತಿಯಾಗಿ ಏನೂ ಕಾಣಲಾರದಂತೆ ಬ್ಯಾಂಡೇಜ್ ಮಾಡಿದ್ದರೂ ಸಹ ಸಾವಕಾಶವಾಗಿ ಅದರ ಹತ್ತಿರ ಹೋಗಿ ನೋಡಲಾಗಿ ಸುಮ್ಮನೆ ನಿಂತು ಬಿಟ್ಟಳು. ಹುಚ್ಚಿಯಂತೆ ಅವನ ಶವವನ್ನು ದಿಟ್ಟಿಸಿ ನೋಡುತ್ತಲೇ ಸುಮ್ಮನೆ ನಿಂತು ಬಿಟ್ಟಿದ್ದಳು. ಕಣ್ಣಿನಿಂದ ಧಾರಾಕಾರವಾಗಿ ನೀರು ಹರಿಯತೊಡಗಿತ್ತು. ಎಷ್ಟು ಆಸೆಪಟ್ಟು ಒಬ್ಬರನ್ನೊಬ್ಬರು ಪ್ರತ್ಯಕ್ಷವಾಗಿ ನೋಡಬೇಕೆಂದುಕೊಂಡು ಒಬ್ಬರಿಗೊಬ್ಬರು ಫೋಟೋಗಳನ್ನು ಸಹ ಎಕ್ಸ್ಚೇಂಜ್ ಮಾಡಿಕೊಳ್ಳದೆ ಒಂದು ಎಕ್ಸೈಟ್ಮೆಂಟ್ನಲ್ಲಿ ಇದ್ದರು. ಆದರೆ ಎಕ್ಸೈಟ್ಮೆಂಟ್ ಪ್ರೇಮರಾಗ ಹಾಡುವುದರಲ್ಲಿ ಕೊನೆಯಾಗುತ್ತದೆ ಅಂತ ಅಂದುಕೊಂಡಿದ್ದರು. ಆದರೆ ಅದು ಶೋಕರಾಗದಲ್ಲಿ ಕೊನೆಯಾಗಿತ್ತು. ಕಾವೇರಿ ಬ್ಲಡ್ ಕೊಟ್ಟು ಬರುವಾಗ ಆ ವ್ಯಕ್ತಿ ಯಾರೆಂದು ನೋಡಲಿಲ್ಲ. ಆದರೆ ಅವಳಿಗೆ ಆ ವ್ಯಕ್ತಿಯ ಅಂಗೈ ಮಾತ್ರ ಅವಳಿಗೆ ಕಂಡಿತು. ಸುಮಾ I love you ಎಂದು ಬರೆದಿದ್ದು ಕಂಡು ಒಂದು ಕ್ಷಣ ಸಂತೋಷಗೊಂಡಳು. ಅದು ಅಭಿ ಎಂದು ಖಾತರಿ ಮಾಡಿಕೊಂಡು ತಕ್ಷಣ ಸುಮಾಳ ಬಳಿ ಓಡಿ ಬಂದಳು. ಸುಮಿ, ಸುಮಿ, ಅಳಬೇಡ, ಆ ದೇವರು ನಿನಗೆ ಮೋಸ ಮಾಡಿಲ್ಲ. ಅಭಿಗೆ ಏನೂ ಆಗಿಲ್ಲ, ಅಭಿ ಬದುಕಿದ್ದಾನೆ. ನಾನು ಬ್ಲಡ್ ಕೊಟ್ಟ ವ್ಯಕ್ತಿನೇ ಅಭಿ ಎಂದು ತಿಳಿಸಿದಳು. ಕಾವೇರಿ, ಏನು ಹೇಳ್ತಾ ಇದೀಯಾ? ಇವಾಗ ತಾನೇ ಡಾಕ್ಟರ್ ಅಂತ ಹೇಳುತ್ತಿರುವಾಗ ಅವಳ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ, ಇಲ್ಲ ಸುಮಿ, ಅಭಿಗೆ ಚಿಕಿತ್ಸೆ ನಡೀತಾ ಇದೆ. ಸತ್ತು ಹೋಗಿರೋದು ಒಬ್ಬ ವ್ಯಕ್ತಿ, ಇನ್ನೊಬ್ಬ ಬದುಕಿದ್ದಾನಲ್ಲ ಅವನೇ ಅಭಿ. ನಾನು ಇವಾಗ ಅಲ್ಲಿಂದಾನೇ ಬಂದೆ ಎಂದು ನಡೆದಿದ್ದು ಹೇಳಿದ್ದಳು. ಅವಳು ಹೇಳುತ್ತಿದ್ದಂತೆ ಇಬ್ಬರು ಆಪರೇಷನ್ ಥಿಯೇಟರ್ ಕಡೆ ಓಡಿದರು. ಅಷ್ಟರಲ್ಲಿ ಡಾಕ್ಟರ್ ಕೂಡ ಹೊರಗೆ ಬಂದು ಆ ವ್ಯಕ್ತಿಗೆ ಆಪರೇಷನ್ ಸಕ್ಸಸ್ ಆಗಿದೆ, ಬಾಡಿ ಸ್ವಲ್ಪ ಸುಟ್ಟಿದ್ದ ಕಾರಣ ಬ್ಯಾಂಡೇಜ್ ಮಾಡಿದ್ದೇವೆ ಎಂದು ಹೇಳಿ ಹೊರಟರು. ಅಭಿಯನ್ನು ನೋಡಬೇಕು ಎಂದು ಒಳಗಡೆ ಓಡಿದಳು.
ಅವನ ಸಮೀಪ ಬರುತ್ತಿರುವಂತೆ ಹೃದಯ ಬಡಿತ ಹೆಚ್ಚಿತು. ಅಷ್ಟರಲ್ಲಿ ಅಭಿಗೂ ಎಚ್ಚರವಾಯಿತು. ಅವನಿಗೂ ಇವಳೇ ಸುಮಾ ಎಂದು ತಿಳಿಯಿತು. ಇಬ್ಬರ ಹೃದಯ ಒಂದಾಯಿತು. ಸಂತೋಷ ಮತ್ತು ದುಃಖ ಎರಡು ಒಟ್ಟೊಟ್ಟಿಗೆ ಕಣ್ಣೀರ ಮೂಲಕ ಹೊರಗಡೆ ಹೋಗುತ್ತಿತ್ತು ಇಬ್ಬರಲ್ಲೂ. ಅವರಿಬ್ಬರು ಆಸ್ಪತ್ರೆಯಲ್ಲಿ ಒಂದಾದರು. ಕಾವೇರಿ ಅವರಿಬ್ಬರನ್ನು ನೋಡಿ ಸಂತೋಷಗೊಂಡು, ಸದ್ಯ ಆ ದೇವರು ಇವರಿಬ್ಬರನ್ನು ಬೇರೆ ಮಾಡದೆ ಒಂದು ಮಾಡಿದ ಎಂದು ಮನದಲ್ಲೇ ಅಂದುಕೊಂಡು ಅವರ ತಂದೆ ತಾಯಿಗೂ ವಿಷಯ ತಿಳಿಸಿದಳು. ಸ್ವಲ್ಪ ದಿನದ ನಂತರ ಅಭಿ ಚೇತರಿಸಿಕೊಂಡ. ಆ ನಂತರ ಇವರ ಮದುವೆಯನ್ನು ಡೆಲ್ಲಿಯಲ್ಲಿ ಸುಂದರವಾಗಿ ಸರಳವಾಗಿ ನಡೆಯಿತು.